ಎಲ್ಲರಿಗೂ ನಮಸ್ಕಾರ, ಶರಣು ಶರಣಾರ್ಥಿಗಳು. ಸೊ ಫ್ರೆಂಡ್ಸ್, ಮೊದಲನೇದಾಗಿ ಎಲ್ಲರಿಗೂ the royal IG YouTube ಚಾನಲ್ಗೆ ಸ್ವಾಗತ. ಸೊ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಒಂದು ಹೊಸ ಸೀರಿಯಲ್ನ ಆಡಿಷನ್ ಇನ್ಫಾರ್ಮೇಷನ್ನ ತೊಗೊಂಡು ಬಂದಿದ್ದೀನಿ. ಸೊ ಒಂದು ದೊಡ್ಡ ಚಾನಲಲ್ಲಿ ಆಡಿಷನ್ ಹೊಸ ಸೀರಿಯಲ್ಗೋಸ್ಕರ ಒಂದು ಆಡಿಷನ್ ಮಾಡ್ತಾ ಇದ್ದಾರೆ, ಹೀರೋ ಆ್ಯಂಡ್ ಹೀರೋಯಿನ್ಗೋಸ್ಕರ. ಸೊ ಯಾರಿಗೆಲ್ಲ ಆರ್ಟಿಸ್ಟ್ ಆಗಬೇಕು, ಆ್ಯಕ್ಟರ್ ಆಗಬೇಕು ಅಂತ ಹೇಳಿ ತುಂಬ ಆಸೆ ಇರುತ್ತೋ ಅವರು ಕೂಡ ಟ್ರೈ ಮಾಡ್ಬೋದು. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸೊ because ನಾವು ಹಾಕುವಂಥ ವಿಡಿಯೋ ಫಸ್ಟ್ ನೀವೇ ನೋಡ್ಬೋದು. ಬನ್ನಿ, ತಡ ಮಾಡದೆ ಈ ವಿಡಿಯೋನ ಶುರು ಮಾಡೋಣ. ಸೊ ಫ್ರೆಂಡ್ಸ್, ಬನ್ನಿ ಹಾಗಾದರೆ ಈ ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ಈ ಒಂದು ಕ್ಯಾಸ್ಟಿಂಗ್ ಅಂದರೆ ಆಡಿಷನ್ ಮಾಡ್ತಾ ಇರೋದು A2 casting house ಅಂತ ಹೇಳಿ. ಹಾಗೆ ಈ ಒಂದು ಹೊಸ ಸೀರಿಯಲ್ ಜೀ ಕನ್ನಡದಲ್ಲಿ ಪ್ರಸಾರ ಆಗುತ್ತೆ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು, ಹೊಸ ಹೊಸ ಸೀರಿಯಲ್ ಆಗಿರ್ಬೋದು, ಹಾಗೆ ಹೊಸ ಹೊಸ ರಿಯಾಲಿಟಿ ಶೋಗಳಾಗಿರ್ಬೋದು ಬರ್ತಾನೆ ಇದೆ. ಸೊ ಈ ಒಂದು ಹೊಸ ಸೀರಿಯಲ್ ಕೂಡ ಜೀ ಕನ್ನಡದಲ್ಲಿ ಪ್ರಸಾರ ಆಗುತ್ತೆ. ಇದಕ್ಕೋಸ್ಕರ ಹೀರೋ ಆ್ಯಂಡ್ ಹೀರೋಯಿನ್, ನಾಯಕ ನಟ ಹಾಗೆ ನಾಯಕ ನಟಿಗೋಸ್ಕರ ಆಡಿಷನ್ ಮಾಡ್ತಾ ಇದ್ದಾರೆ. ಹೀರೋ ಬಂದ್ಬಿಟ್ಟು 20 to 30 years ಒಳಗಡೆ ಇರಬೇಕು, 22ರಿಂದ 30 ವರ್ಷದ ಒಳಗೆ ಹೀರೋ ಇರಬೇಕು. ಹಾಗೆ ಹೀರೋಯಿನ್ ಬಂದ್ಬಿಟ್ಟು 20 to 28 years ಒಳಗಡೆ ಇರಬೇಕು, ಓಕೆನಾ? ಸೊ ಹೀರೋಯಿನ್ ಬಂದ್ಬಿಟ್ಟು 20ರಿಂದ 28 ವರ್ಷದ ಒಳಗಿರಬೇಕು. ಸೊ ಯಾರೆಲ್ಲ 20ರಿಂದ 28 ವರ್ಷದ ಒಳಗಿದ್ದೀರಾ ಹುಡುಗಿಯರು, ಆಡಿಷನ್ ಕೊಡ್ಬೋದು ಆರಾಮಾಗಿ. ಆ್ಯಂಡ್ ತುಂಬ ಕನ್ಫ್ಯೂಷನ್ಸ್ ಇರುತ್ತೆ, ಯಾವ ರೀತಿ ಆಡಿಷನ್ ಕೊಡೋದು, ಹಾಗೆ ಏನೇನು ಸೆಂಡ್ ಮಾಡಬೇಕು ಇನ್ಫಾರ್ಮೇಷನ್ ಎಲ್ಲ ಅಂತೇಳಿ. ಸೊ ಅದ್ರ ಬಗ್ಗೆ ಕೂಡ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ನೀವು ನೋಡ್ಬೋದು. ಅದರಲ್ಲಿ ಈ ಒಂದು ಆಡಿಷನ್ ಕೊಡಬೇಕಾದ್ರೆ ಏನೇನು ಇಂಪಾರ್ಟೆಂಟ್ ಅಂತ ಹೇಳ್ತೀನಿ, ಅದನ್ನು ಕೇಳಿಸ್ಕೊಳ್ಳಿ. ನಿಮ್ಮ ಲೊಕೇಶನ್ ಆಗಿರ್ಬೋದು, ಹಾಗೆ ನೀವು ಆರ್ಟಲ್ಲಿ ಏನಾದರೂ ಎಕ್ಸ್ಪೀರಿಯನ್ಸ್ ಇದೆಯಾ ನಿಮಗೆ, ಡ್ಯಾನ್ಸ್ ಕಲ್ತಿದ್ದೀರಾ ಅಥವಾ ಸಿಂಗಿಂಗ್ ಕಲ್ತಿದ್ದೀರಾ ಅಥವಾ ಆ್ಯಕ್ಟಿಂಗಲ್ಲಿ ಏನಾದರೂ ಪರ್ಫಾರ್ಮೆನ್ಸ್ ಮಾಡಿದ್ದೀರಾ, ಅದು ಬೇಕಾಗುತ್ತೆ. ಆ್ಯಂಡ್ ನಿಮ್ಮ ಏಜ್, ನಿಮ್ಮ ಹೈಟ್, ನಿಮ್ಮ ಸ್ಕಿನ್ ಟೋನ್ ಇರ್ಬೋದು, ಹಾಗೆ ಹೇರ್ ಕಲರ್ ಇರ್ಬೋದು. ಆ್ಯಂಡ್ ತುಂಬ ಇನ್ಫಾರ್ಮೇಷನ್ ಬೇಕು. ಸೊ ಈ ಒಂದು ಇನ್ಫಾರ್ಮೇಷನ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ, ನೀವು ಕೂಡ ಅದನ್ನು ನೋಡ್ಬೋದು. ಆ್ಯಂಡ್ ಇದಕ್ಕೆ ಫೋಟೋ ಸೆಂಡ್ ಮಾಡಬೇಕಾಗುತ್ತೆ, ಹಾಗೆ 1 ನಿಮಿಷದ ಒಳಗಿರೋ ಆ್ಯಕ್ಟಿಂಗ್ ವಿಡಿಯೋನ ಸೆಂಡ್ ಮಾಡಬೇಕಾಗುತ್ತೆ, ಓಕೆನಾ? ಸೊ ಈ ಒಂದು ಆರ್ಟಿಸ್ಟ್ ಆಡಿಷನ್ ಏನು ಮಾಡ್ತಾ ಇದ್ದಾರೆ, ಅವರೊಂದು ನಂಬರ್ ಕೊಟ್ಟಿದ್ದಾರೆ. ಆ ನಂಬರ್ಗೆ ನೀವು ನಿಮ್ಮ ಒಂದು ಡೀಟೇಲ್ಸನ್ನು ಸೆಂಡ್ ಮಾಡಿ ಸುಮ್ಮನೆ ಬಿಟ್ಬಿಡಿ. ಸೆಲೆಕ್ಟ್ ಆದರೆ ಅವರೇ ನಿಮಗೆ ಕಾಲ್ ಮಾಡ್ತಾರೆ, ಓಕೆನಾ? ಸೊ ನಂಬರನ್ನು ನೋಟ್ ಮಾಡ್ಕೊಳ್ಳಿ, 9916797992, ಓಕೆನಾ? ಇನ್ನೊಂದು ಸರಿ ಹೇಳ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, 9916797992. ಸೊ ಈ ಒಂದು ನಂಬರ್ಗೆ ನಿಮ್ಮ ಒಂದು ಇನ್ಫಾರ್ಮೇಷನನ್ನು ಸೆಂಡ್ ಮಾಡಿ ಬಿಟ್ಬಿಡಿ. ಸೊ ಯಾವ ರೀತಿ ಸೆಂಡ್ ಮಾಡಬೇಕು ಅನ್ನೋದು ಕೂಡ ಹೇಳಿದ್ದೀನಿ, ಆ ಒಂದು ವಿಡಿಯೋನ ಖಂಡಿತ ನೋಡಿ. ಆ್ಯಂಡ್ ಇದಾಗಿತ್ತು ಈ ಒಂದು ಹೊಸ ಸೀರಿಯಲ್ನ audition information. ಸೊ ಹೋಪ್ ಈ ವಿಡಿಯೋ ನಿಮಗಿಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಶರಣು ಶರಣಾರ್ಥಿಗಳು.